Not about voting, they are about understanding responsibility, making wise choices and believing in leadership. Today is very special day. In our school, we are celebrating the democracy, the day we choose the best leaders to represent our voices. My name is Ramyashri Kulkarni. Today we will witness our candidate present their ideas and vision for a better school environment. My name is Ramya. What is your name?
Shreya.
Are you a voter or a candidate?
Candidate.
Why do you think that you are the best choice?
ಯಾಕಂದರೆ ನಾನು ಡಿಸಿಪ್ಲಿನ್ ಆಗದೀನಿ. ಅವ್ರು ಏನೋ ಪ್ರಾಬ್ಲಮ್ಸ್ ಬಂದರೂ ನಾನು ಸಾಲ್ವ್ ಮಾಡ್ಕೊಡ್ತೀನಿ. ನನ್ನ ಕೈಲಾದಷ್ಟು ನಾ ಹೆಲ್ಪ್ ಮಾಡ್ತೀನಿ ಅವರಿಗೆ.
ಏನಾದರೂ ನಿನ್ನ ಫ್ರೆಂಡ್ಸ್ ರೂಲ್ಸ್ ಬ್ರೇಕ್ ಮಾಡಿದರೆ, ಮಿಸ್ಬಿಹೇವ್ ಮಾಡಿದರೆ, ನಿನ್ನ ಮಾತು ಕೇಳಿಲ್ಲ ಅಂದರೆ ಏನು ಕ್ರಮ ತಗೋತಿ?
ನಾನು ಫ್ರೆಂಡ್ಸಿಗೊಂದು ಅವರಿಗೊಂದು ಅಂತ ಏನು ಮಾಡಲ್ಲ, ಎಲ್ಲರಿಗೂ ಒಂದೇ. ಯಾ ಎಲ್ಲರಿಗೂ ಹೇಗಿರ್ತೀನೋ ಅವರಿಗೂ ಹಾಗೆ.
Thank you.
Thank you.
Hi, my name is Ramya. What's your name?
Praveen.
Are you voter or a candidate?
Voter.
ನೀನು ಚೂಸ್ ಮಾಡಿರೋ ಲೀಡರ್ಸ್ ಹೆಂಗಿರಬೇಕು?
ನಮಗೆಲ್ಲ ಪ್ರಾಬ್ಲಮ್ಸ್ ನಿವಾರಣೆ ಮಾಡ್ಬೇಕು. ಮತ್ತು ನಮ್ಮ ಸ್ಕೂಲಲ್ಲಿ ಸೈನ್ಸ್ ಟೀಚರ್ ಇಲ್ಲ, ಸೈನ್ಸ್ ಟೀಚರ್ ಸಹ ಬರ್ಬೇಕಂತಂದು ಹೆಡ್ ಮಾಸ್ಟ್ರ್ ಹತ್ರ ಮತ್ತು S D M C member ಹತ್ರ ಎಲ್ಲ ಕೇಳ್ಕೊಬೇಕು. ಸ್ಕೂಲಲ್ಲಿ ಎಲ್ಲ ವೈಲೆನ್ಸ್ ಆಗ್ಲಾರ್ದಂಗೆ ನೋಡ್ಕೋಬೇಕು ಇಷ್ಟೇ ಅಕ್ಕ.
Thank you. My name is Ramya. What is your name?
My name is Nagaratna.
Are you voter or a candidate?
Candidate.
Why do you think that you are a best choice?
I don't think so I'm a better choice. ಇನ್ನೂ ಭಾಳ ಜನ ಇದ್ದಾರೆ, ಇಲ್ಲ ಅಂತಲ್ಲ. ಆದ್ರೆ ನಾನು ಇವಾಗ ಎಲೆಕ್ಷನ್ ಕ್ಯಾಂಡಿಡೇಟ್ ಮಾಡಿದ್ದು ಎದಕ್ಕೆ ಅಂತಂದರೆ, ಇದು ಲಾಸ್ಟ್ ಇಯರ್, ಅದು ಎಕ್ಸ್ಪೀರಿಯನ್ಸ್ ಹೆಂಗಿರುತ್ತೆ ಅನ್ನೋದು, ಗೆಲ್ಲೋದು ಬಿಡೋದು ಅದು ಸೆಕೆಂಡ್ ಚಾಯ್ಸ್, ಬಟ್ ಆ ಎಕ್ಸ್ಪೀರಿಯನ್ಸ್ ಹೆಂಗಿರುತ್ತೆ ಅನ್ನೋದನ್ನು ಫೀಲ್ ಮಾಡಬೇಕು ಅಂತ ನಿಂತಿರೋದು.
ಈ ಸ್ಕೂಲಿಗೆ ನೀನು ಏನೇನು ಚೇಂಜಸ್ ತರ್ತೀನಿ ವಿನ್ ಆದರೆ?
ಈ ಸ್ಕೂಲಿಗೆ ಏನೇನು ಚೇಂಜಸ್ ಅಂತಂದರೆ, ಸ್ಟೂಡೆಂಟ್ಸ್ ಹತ್ರ ಏನಾದರೂ ಇಶ್ಯೂಸ್ ಇತ್ತು, ಪ್ರಾಬ್ಲಮ್ಸ್ ಇತ್ತು ಅಂತಂದರೆ ಅವ್ರು ಡೈರೆಕ್ಟಾಗಿ ಹೋಗಿ ಟೀಚರ್ಸ್ ಹತ್ರ ಹೇಳ್ಕೊಳ್ಳಲ್ಲ.
ನಾನೇ ಹೋಗಿ ಕೇಳಿ ಅದನ್ನು ಟೀಚರ್ಸ್ಗೆ ಹೇಳಿ ಅದನ್ನ ನೋಡ್ತೀನಿ.
ಏನಾದರೂ ನಿನ್ನ ಫ್ರೆಂಡ್ಸೇ, ನಿನ್ನ ಕ್ಲೋಸೆಸ್ಟ್ ಫ್ರೆಂಡ್ಸೇ ಮಿಸ್ಬಿಹೇವ್ ಮಾಡಿದರೆ, ನಿನ್ನ ಡಿಸೊಬೆ ಮಾಡಿದರೆ, ರೂಲ್ಸ್ನ ಫಾಲೋ ಮಾಡ್ಲಿಕ್ಕಂದ್ರೆ ಏನು ಆ್ಯಕ್ಷನ್ ತಗೋತಿ?
ಫ್ರೆಂಡ್ಸ್ ಆದರೂ ಅಷ್ಟೇ, ಇಲ್ಲಿ ಜೂನಿಯರ್ಸ್ ಆದರೂ ಅಷ್ಟೇ, ಯಾರಾದರೂ ಒಂದೇ ಅವ್ರ ರೂಲ್ಸ್ ಬ್ರೇಕ್ ಮಾಡಿದ್ರು ಕೂಡ ನಾನು ಅದನ್ನು ಟೀಚರ್ಸ್ ಹತ್ರ ಕರ್ಕೊಂಡೋಗಿನೇ ಅವರಿಗೆ ನೆಕ್ಸ್ಟ್ ಏನು ಮಾಡಬೇಕು ಅದನ್ನು ಮಾಡಬೇಕಾಗತ್ತೆ. ಈ ಎಲ್ ಇಲ್ಲಿ ಎಲ್ಲರೂ ಒಂದೇ, ಫ್ರೆಂಡ್ಸ್ ಅಂತ ನೋಡಬಾರ್ದು ಇಲ್ಲೆಲ್ಲ.
Miss Ramya, what is your name?
Vinay.
Are you a candidate or a voter?
Candidate.
ನಿನಗೆ ಎದಕ್ಕೆ ಅವ್ರು ವೋಟ್ ಮಾಡಬೇಕು?
ಯಾಕೆಂದರೆ ನಾನು ಅವರಿಗೆ ಯಾವುದೇ ಪ್ರಾಬ್ಲಮ್ಸ್ ಆಗಲಿ ಏನೇ ಆದರೂ ನನಗೆ ಗೊತ್ತಾಯ್ತಂದರೆ ನಾನು ಅದನ್ನು ಸಾಲ್ವ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಮತ್ತು ಸಾಲ್ವು ಕೂಡ ಮಾಡ್ತೀನಿ.
ಅವ್ರು ಏನಾದರೂ ನಿನ್ನ ಮಾತು ಕೇಳಲಿಲ್ಲ ಅಂದರೆ?
ಮಾತು ಕೇಳಲಿಲ್ಲಂದರೆ ನಾವು ಹೇಳ್ಬೇಕು, ಈ ಥರ ಮಾಡ್ತಾಯಿದ್ದೀವಿ, ನೀವು ನಮಗೆ ಸಾಥ್ ಕೊಟ್ಟರೆ ಚೆನ್ನಾಗಾಗುತ್ತೆ ಅಂತ ನಾವು ಹೇಳಬೇಕು.
ಅವ್ರೇನಾದರೂ ನಿನ್ನ ಮಾತು ಕೇಳಲಿಲ್ಲ, ಏನಾದರೂ ಅವರೇ ಡಿಸೊಬೆ ಮಾಡಿದರೆ, ಅವರೇ ಎಲ್ಲ ಕ್ಲೀನಾಗಿ ಇಟ್ಕೊಳ್ಳಂಗ ನೀನು ಒಟ್ಟ ಮಾತು ಕೇಳಿಲ್ಲ, ನಿನ್ನ ಜೊತೆ ಡಿಸಗ್ರಿ, ಒಟ್ಟ ನಿನ್ನ ಜೊತೆ ಅಗ್ರಿ ಮಾಡ್ತಿದ್ದಿಲ್ಲ ಅಂತಂದರೆ ಏನು ಮಾಡ್ತಿ?
ನಾನು ಆವಾಗ ಟೀಚರ್ಸಿಗೆ ಹೇಳಿ ಇನ್ಫಾರ್ಮ್ ಮಾಡಿ ಈ ಥರ ಮಾಡ್ತಿದ್ದಾರೆ ಅಂತೇಳಿ ಮತ್ತೆ ಅವರಿಗೆ ದಾ ಒಂದು ದಾರಿಗೆ ತರ್ತೀನಿ ವಾಪಸ್.
Thank you.
Thank you.
Hi, my name is Ramya. What is your name?
Dhruva.
Are you voter or a candidate?
Candidate.
ನಿನಗೆಲ್ಲರೂ ಎದಕ್ಕೆ ವೋಟ್ ಮಾಡಬೇಕು? ನಿನ್ನ ನೀನೇ ಎದಕ್ಕೆ ಬೆಸ್ಟ್ ಚಾಯ್ಸ್?
ನಾನು ಸ್ಕೂಲ್ನ ಚೆನ್ನಾಗಿ ನೋಡ್ಕೊತೀನಿ, ನಳ ಗಿಳ ಯಾವ ಮುರಿಯಲ್ಲ, ಮುರಿಲಾರ್ದಂಗೆ ನೋಡ್ಕೊತೀನಿ, ಕ್ಲೀನ್ ಮಾಡ್ತೀನಿ ಸ್ಕೂಲೆಲ್ಲ.
ಅದು ಮುರಿಯೋರು ನಿನ್ನ ಫ್ರೆಂಡ್ಸ್ ಆಗಿದ್ರೆ ಏನು ಮಾಡ್ತಿ?
ಅವ್ರಿಗೆ ಬೈತೀನಿ.
ಅವ್ರು ಅಂದರೂ ನಿನ್ನ ಮಾತು ಕೇಳಿಲ್ಲ ಅಂದರೆ?
ಹೆಡ್ ಮಾಸ್ಟ್ರಿಗೆ.
ಅವ್ರು ನಿನ್ನ ಫ್ರೆಂಡ್ಸ್ ಆಗಿದ್ರು
ಹೇಳ್ತೀನಿ.
ಎಲ್ಲರನ್ನೂ ಈಕ್ವಾಲಿಟಿ ಇಂದ ನೋಡ್ಕೋತೀಯಾ?
ಹಾಂ.
Thank you. Hi, my name is Ramya. What is your name?
My name is Dhanush Raj.
Are you voter or a candidate?
I am a voter.
ನೀನು ಯಾರನ್ನ ಎಂಥ ಕ್ವಾಲಿಟೀಸ್ ಇದ್ದವ್ರನ್ನ ವೋಟ್ ಹಾಕಿ?
ಅವರು ಒಂದು ಚೆನ್ನಾಗಿರೋ ಏಬಿಲಿಟಿ ಮಾದರಿಯಾಗಿರ್ತಾರಲ್ಲ ಎಲ್ಲರಿಗೆ, ಅಂಥವ್ರನ್ನ ಓಟ್ ಹಾಕ್ತೀನಿ.
ಅವ್ರ ಕಡೆ ನೀನು ಏನು ಎಕ್ಸ್ಪೆಕ್ಟ್ ಮಾಡತ್ತಿ?
ಅವರು ಡಿಸಿಪ್ಲಿನ್ ಇರ್ತಾರೆ, ಅವರೊಬ್ಬ ಸ್ಕೌಟು, ಆಮೇಲೆ ಅವರಲ್ಲಿ ಒಂದು ಶಿಸ್ತು ಇದೆ.
ಹೌದಾ? ಅವರು ಈ ಸ್ಕೂಲ್ನ ನೀಟಾಗಿ ಇಟ್ಕೋತಾರ, ಎಲ್ಲರೂ ಡಿಸಿಪ್ಲಿನ್ ಆಗಿ ಇಟ್ಕೋತಾರ ಅಂತ ನಿನ್ನ ಮೇಲೆ ಅವ್ರ ಮೇಲೆ ನಂಬಿಕೆ ಐತಾ?
ಖಂಡಿತ ಇದೆ.
Thank you.
Thank you.
Hi, my name is Ramya. What is your name?
My name is Vinod Kumar.
Are you voter or a candidate?
I am a candidate.
ನಿಮ್ಮ ಫ್ರೆಂಡ್ಸ್, ನೀ ಏನಾದರೂ ಗೆದ್ದರೆ, ಎಲೆಕ್ಷನ್ ಗೆದ್ದರೆ, ನಿಮ್ಮ ಫ್ರೆಂಡ್ಸ್ ಏನಾದರೂ ರೂಲ್ಸ್ ಬ್ರೇಕ್ ಮಾಡಿದರೆ, ಯಾರಾದರೂ ನಿನ್ನ ಮಾತು ಕೇಳಿಲ್ಲ ಅಂದರೆ ಏನು ಮಾಡ್ತಿ?
ನಾ ಒಂದು ಸಲ ಹೇಳ್ದ್ನಕ್ಕ, ಆಗಮ್ಯಾಕ ಹೇಳಿ ಸರಿಗೆ ಕಂಪ್ಲೇಂಟ್ ಕೊಡ್ತೀನಿ.
ಅವ್ರು ನಿನ್ನ ಫ್ರೆಂಡ್ಸ್ ಆಗಿದ್ರೆ?
ನಮ್ಮ ಫ್ರೆಂಡ್ಸ್ ಆದರೂ ಸರಿ, ಬೇರೆಯವರಾದರೂ ಸರಿ, ನಾನು ಹೋಗಿ ಸರಿಗೆ ಹೇಳ್ತೀನಿ.
ನೀನು ಗೆದ್ದರೆ ಏನೇನು ಮಾಡ್ತಿ?
ನಮ್ಮ ಸ್ಕೂಲ್ ಒಳಗೆ ಕ್ಲೀನೆಸ್ ಕಾಪಾಡ್ತೀನಿ. ನಾ ಎಲ್ಲರಿಗೂ ಮಾದರಿ ಆಗ್ತೀನಿ ಕ್ಲೀನಾಗಿ ಇಟ್ಕೊಳಕ್ಕೆ.
Discipline ಆಗಿರೋದು ಕಲಿಸ್ತೀನಿ.
Very good, thank you.
Okay.
My name is Aditi. What is your name?
My name is Lakshmi Priya.
Are you a candidate or a voter?
Candidate.
Uh, how will you handle students who uh, disagree with you and do not follow the rules?
I will take the action from uh, my class teacher and headmaster.
Even if they are friends, will you take action against them or leave them?
I will stay with them.
What does leadership qualities and discipline mean to you?
ನಾಯಕಿ ಅಥವಾ ನಾಯಕ ಆಗಬೇಕಂದ್ರೆ ಮೇನಾಗಿ ಧೈರ್ಯ ಇರಬೇಕು. ಧೈರ್ಯ ಧೈರ್ಯ ಜೊತೆಗೆ ಬುದ್ಧಿಶಕ್ತಿ ಇರಬೇಕು. ಆ ಬುದ್ಧಿಶಕ್ತಿಯಿಂದ ನಾವು ಏನಾದರೂ ಮಾಡ್ಬೋದು, ಮುಂದೆ ಯಾವ ಪ್ರಾಬ್ಲಮ್ ಆದರೂ ಫೇಸ್ ಮಾಡಿ ಗೆಲ್ಬೋದು.
Thank you. Hi, my name is Aditi. What is your name?
My name is Bhargavaraj K M.
Are you a candidate or a voter?
Candidate.
ನಿಮಗೆ ಯಾಕೆ ಅನ್ಸುತ್ತೆ ನೀನು ಎಲೆಕ್ಷನಿಗೆ ನೀನೇ ಗೆಲ್ಬೇಕಂತ ನಿನಗೆ ಯಾಕೆ ಅನ್ಸುತ್ತೆ? ಗೆದ್ದರೆ ನೀನು ಏನು ಚೇಂಜಸ್ ತರ್ತಿ ಸ್ಕೂಲ್ ಒಳಗೆ?
ಇನ್ನೂ ಗೆದ್ದಿಲ್ಲ, ಗೆದ್ದ ಮ್ಯಾಗ ಚೇಂಜಸ್ ತರ್ಬೇಕಂತಂದು ಇದ್ದೀನಿ. ಎಲ್ಲ ಏನಾನ ಕಡಿಮೆ ಇದ್ದರೆ ಸರಿಗೆ ಕೇಳಿ ಅವ್ರಿಗೆ ರಿಕ್ವೆಸ್ಟ್ ಮಾಡಿ ಇದು ಮಾಡಿಸ್ಬೇಕಂತಂದು ಇದ್ದೀನಿ. ಚೇಂಜಸ್ ಏನಾದ್ರು ಮಾಡ್ಬೇಕು, ಇನ್ನು ಏನು ಆಗ್ಬೇಕದಾವ ಅವನ್ನ ಮಾಡಿಸ್ಬೇಕಂತಂದು ಇದ್ದೀನಿ ಅಷ್ಟೇ.
Thank you.
Hi, my name is Ramya. What's your name?
Vishal M.
Are you voter or a candidate?
Candidate.
ನೀನು ನಿನ್ನ ಫ್ರೆಂಡ್ಸು, ಇಲ್ಲಿರೋ ಸ್ಟೂಡೆಂಟ್ಸ್ ನಿನಗೆ ಎದಕ್ಕೆ ವೋಟ್ ಮಾಡಬೇಕು? ನೀನು ಚೇಂಜಸ್ ತರ್ತಿ?
ಚೇಂಜಸ್ ಅಂದರೆ ಇಲ್ಲಿ ನಮ್ಮ ಸ್ಕೂಲಾಗ ನಳ ಗಿಳ ಎಲ್ಲ ಮುರಿತಾರೆ ಹುಡುಗರು, ಮತ್ತು ಗಿಡ ಮುರಿದು ಅವೆಲ್ಲ ಉಜ್ತಾರೆ, ಅವೆಲ್ಲ ಗಿಡ ಮತ್ತು ಪ್ಲ್ಯಾಸ್ಟಿಕ್ ಅವೆಲ್ಲ ಕಂಟ್ರೋಲ್ ಮಾಡ್ಬೇಕಂತ ಅನ್ಕೊಂಡಿನಿ.
ನಿಮ್ಮ ಫ್ರೆಂಡ್ಸೇ ರೂಲ್ಸ್ ಬ್ರೇಕ್ ಮಾಡಿದ್ರೆ ನೀ ಏನು ಮಾಡ್ತಿ?
ಸರ್ಗೆ ಒಂದ್ಸಲ ವಾರ್ನಿಂಗ್ ಮಾಡ್ತನಕ್ಕ.
ಅವ್ರು ನಿನ್ನ ಫ್ರೆಂಡ್ಸ್ ಆದ್ರೂ ನೀನೇ ವಿನ್ ಆಗ್ಬೇಕು.
ಫ್ರೆಂಡ್ಸ್ ಆದ್ರೂ.
All the best. Hi, I am Ramya. What's your name?
My name is Vaishnavi.
Are you candidate or a voter?
Voter.
What type of people should win this election?
ಅಂದರೆ ಅವರು ಅವ್ರ ಕಷ್ಟನೆಲ್ಲ ಶೇರ್ ಮಾಡ್ಕೋಬೇಕು, ಮತ್ತು ಏನಾದರೂ ಅವರು ಫ್ರೆಂಡ್ಸ್ ಅವರಂತ ಏನಾದರೂ ರಿಬ್ಬನ ಹಾಕೊಂಬರ್ಲಿಲ್ಲ ಅಂದರೆ ಅವ್ರನ್ನ ಬಿಡಬೇಕು. ಆ ಥರ ಏನು ಇರಬಾರ್ದು, ಎಲ್ಲರಿಗೂ ಸಮಾನವಾಗಿ ಇರಬೇಕು.
ಈಕ್ವಾಲಿಟಿ ಇರಬೇಕು. Thank you. Ramya, what's your name?
My name is Riya Mehak.
Are you voter or a candidate?
Candidate.
Oh, why should people vote you?
ನಾನು ಸ್ಕೂಲ್ನ ಸ್ವಚ್ಛ ಮಾಡ್ತೀನಿ ಮತ್ತು ಕ್ಲೀನಾಗಿ ಇಡ್ತೀನಿ, ಅದೆಲ್ಲ ಮಾಡಿ.
ಹೌದಾ? All the best.
Thank you.
Ma'am.
Hello, good morning.
Good morning, ma'am. Ma'am, why why election is important even in school?
Because students need to learn what democracy is and how elections are taking place in our country. They have to understand what's happening in there, because to learn politics is very important while in the stu- student life only, because as they grow up they will understand what's happening around us and they will understand how to how our country will develop, how they have to vote. They will understand everything by doing these kind of elections in the schools. They'll understand this well and they grow up as a good citizen. Thank you.
Thank you, ma'am.
Sir, ಈ ಎಲೆಕ್ಷನ್ ಸರ್ ಎದಕ್ಕೆ ಇಂಪಾರ್ಟೆಂಟ್ ಸರ್? ಇವಾಗ ಸ್ಕೂಲಲ್ಲೂ ಎದಕ್ಕೆ ಇಂಪಾರ್ಟೆಂಟ್ ಆಗುತ್ತಾ sir?
ಎಲೆಕ್ಷನ್ನ ಹೇಗೆ ನಾವು ನಮ್ಮ ದೇಶದ ಭಾರತ ಚುನಾವಣಾ ಆಯೋಗ ಎಲೆಕ್ಷನ್ ನಡೆಸ್ತಾ ಇದೆ ಅಂದ್ರೆ ಅದರಿಂದ ಏನು ಅಂತಂದರೆ, ಹಳ್ಳಿಯಿಂದ ದಿಲ್ಲಿವರೆಗೂ ಕೂಡ ಎಲ್ಲರಿಗೂ, ಎಲ್ಲ ಸಮಾಜದವರಿಗೂ, ಪ್ರತಿಯೊಬ್ಬ ಜನರಿಗೂ ಕೂಡ ಏನು ಸವಲತ್ತುಗಳು ಬೇಕಾಗಿದಾವೋ ಅವರ ಅಗತ್ಯತೆಗಳನ್ನು ಪೂರೈಸೋದಕ್ಕೆ ಒಬ್ಬೊಬ್ಬ ಮೆಂಬರ್ಗಳನ್ನು ಆಯ್ಕೆ ಮಾಡ್ತಾರೆ. ಈಗ ನಾವು ಗ್ರಾಮ ಪಂಚಾಯತಿ ಒಳಗೆ ಸದಸ್ಯರು ಅಂತ ಹೇಳ್ತೀವಿ, ಜ ತಾಲೂಕು ಪಂಚಾಯತಿ ತಾಲೂಕು ಪಂಚಾಯತಿ ಅದು ಸದಸ್ಯರು ಅಂತ ಕರಿತೀವಿ, ಜಿಲ್ಲಾ ಪಂಚಾಯತ್ ಸದಸ್ಯರು, ಎಮ್ ಎಲ್ ಎಗಳು ಮತ್ತು ಸಂಸದರು, ಹೀಗೆಲ್ಲ ಮಾಡ್ತಾ ಹೋಗ್ತೀವಿ. ಅವರು ಆಯಾ ಭಾಗದ ಅಥವಾ ಆಯಾ ಕ್ಷೇತ್ರದ ಏನು ಕುಂದುಕೊರತೆಗಳನ್ನು ನೋಡ್ಕೊಳ್ಳೋದಕ್ಕಾಗಿ ಈ ಚುನಾವಣೆಯನ್ನು ನಡ್ಕೊಳ್ತಾರೆ. ಯಾಕಂದರೆ ದಿಲ್ಲಿಯಲ್ಲಿ ಇದ್ಕೊಂಡು ಎಲ್ಲರಿಗೂ ಕೂಡ ಇದನ್ನು ಹಂಚೋಕ್ಕಾಗೋದಿಲ್ಲ, ನೋಡ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ. ರಾಜ್ಯದಲ್ಲಿದ್ದು ಎಲ್ಲರೂ ಹಂಚ್ಕೊ ನೋಡೋದಕ್ಕೆ ಕಷ್ಟ ಆಗುತ್ತೆ. ಆಯಾ ಕ್ಷೇತ್ರದ ಅಭಿವೃದ್ಧಿಯನ್ನು ನೋಡಬೇಕು ಅಂತಂದರೆ ಆಯಾ ಭಾಗದ ಒಬ್ಬ ಮೆಂಬರ್ಗಳನ್ನು ಆಯ್ಕೆ ಮಾಡ್ಕೋಬೇಕು. ಹಾಗಾಗಿ ಆ ಮೆಂಬರ್ಗಳು ಎಲ್ಲರೂ ತಮ್ಮ ಭಾಗದ ಕುಂದುಕೊರತೆಗಳನ್ನು ರಾಜ್ಯಕ್ಕೆ ತಗೊಂಡು ಹೋಗ್ತಾರೆ. ಅಲ್ಲಿ ಅವರು ಏನು ಬೇಕೋ ಅದನ್ನು ಸವಲತ್ತುಗಳನ್ನು ಆ ಕ್ಷೇತ್ರಕ್ಕೆ ಒದಗಿಸ್ಕೊಡ್ತಾರೆ. ಅದನ್ನೇ ಇವತ್ತು ಮಕ್ಕಳಿಗೆ ಬೆಳೆಸಬೇಕಾಗಿರೋದ್ರಿಂದ ತಾವು ಕೂಡ ತಮ್ಮಲ್ಲಿರುವಂಥ ಶಾಲೆಯಲ್ಲಿ ಇರುವಂಥ ಕುಂದುಕೊರತೆಗಳನ್ನು ತಮ್ಮ ಸದಸ್ಯರಿಗೆ ಹೇಳಿದರೆ ಅಲ್ಲಿರ್ತಕ್ಕಂಥ ಪ್ರಧಾನಿಯವರು ಕೂಡ ಅದಕ್ಕೆ ಏನು ಬೇಕೋ ಆ ವ್ಯವಸ್ಥೆಯನ್ನು ಮಾಡ್ತಾರೆ. ಮತ್ತು ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಕೊಡುವಲ್ಲಿ ಈ ಚುನಾವಣೆ ಭಾಳಷ್ಟು ಅತ್ಯವಶ್ಯಕ ಅಂತ ನಾನು ಹೇಳ್ತಾ ಇದ್ದೀನಿ.
Thank you, sir. Morning, sir. My name is Ramyashree. Why do you think that this election is important even in school?
Good morning. Very good morning. Is it uh, conducting the election in our school right or wrong?
Right, sir.
Right. For what purpose?
To maintain discipline,
Uh, maintain discipline,
to gain the knowledge,
knowledge of the upcoming general election knowledge in our schools for conduct this uh, election, and also uh, what are the problems you are not ready to tell the problems direct to the teachers, but if you conduct this type of your to the knowledge to the your candidates and the make this uh, cabinet uh, parliament issues, you can take the problems in through your uh, candidates, and the, uh, the purpose is to solve the problems of our schools.
leaders.
ನಾವು ಕನ್ನಡದಲ್ಲಿ ಹೇಳ್ತೀವಲ್ವ, ಇಂದಿನ ಒಂದು ಪ್ರಜೆ ನಾಳಿನ ಭವಿಷ್ಯ ಅಂತ ಹೇಳ್ತೀವಿ. ಆ ರೀತಿಯಲ್ಲಿ ಮಕ್ಕಳಿಗೆ ಇದರ ಬಗ್ಗೆ ನಾಲೆಜ್ ಬೇಕಾಗ್ತದ. ಮುಂದೆ ಬರ್ತಕ್ಕಂಥ ಒಂದು ಎಲೆಕ್ಷನ್ನಲ್ಲಿ ತಮ್ಮ ಪಾತ್ರ ಏನು? It is what my vote is not for sale. Do you know? ಐದು ವರ್ಷಗಳ ಭವಿಷ್ಯವನ್ನು ನಾವು ಕೇವಲ ಒಂದು ಓಟು ಮಾರೋದ್ರ ಮುಖಾಂತರ ನಾವು ಇದು ಮಾಡಬಾರ್ದು. ನಿಮಗೆ ಬೇಕಾಗಿರ್ತಕ್ಕಂಥ ನಾಯಕನನ್ನು ಪರೋಕ್ಷವಾಗಿ, ನಾಟ್ ಪ್ರತ್ಯಕ್ಷವಾಗಿ ಅಂತ ಅವಕಾಶ ಇಲ್ಲ, ಪರೋಕ್ಷವಾಗಿ ನಿಮ್ಮ ಓಟನ್ನು ನೀಡೋದ್ರ ಮುಖಾಂತರ ಆಯ್ಕೆ ಮಾಡಿ ನಿಮ್ಮ ಒಂದು ಶಾಲಾಂತ ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ಒಂದು ನಾಂದಿ ಅಂತ ಈ ಸಂದರ್ಭದಲ್ಲಿ ಆರೋಗ್ಯಯುತವಾಗಿರ್ತಕ್ಕಂಥ ಸ್ಪರ್ಧೆ ಇದೆ ಅಂತ ನನ್ನ ಅನಿಸಿಕೆ.
ಸರ್ಕಾರಿ ಆದರ್ಶ ವಿದ್ಯಾಲಯ ಸಿಂಧನೂರು ನಮ್ಮ ಶಾಲೆಯಲ್ಲಿ ಇಂದು ಚುನಾವಣಾ ಪ್ರಕ್ರಿಯೆ ಪ್ರಾಕ್ಟಿಕಲ್ ಆಗಿ ಮಕ್ಕಳಿಗೆ ತಿಳಿಪಡಿಸ್ಕೋಸ್ಕರನೇ ಚುನಾವಣಾ ಪ್ರಕ್ರಿಯೆಯನ್ನು ಹಮ್ಮಿಕೊಂಡಿದ್ದೇವೆ. ಇದರಲ್ಲಿ Social science teachers ಮತ್ತು ಎಲ್ಲ ಶಿಕ್ಷಕರ ಬೆಂಬಲದೊಂದಿಗೆ ಮಕ್ಕಳೇ ತಾವೇ ಎಲೆಕ್ಷನ್ನ ಪ್ರಾಸೆಸ್ನ ಮಾಡೋದ್ರ ಮುಖಾಂತರ ಮತ್ತು ಸಹಕರಿಸೋದ್ರ ಮುಖಾಂತರ ಎಲೆಕ್ಷನ್ ಹೆಂಗೆ ನಡೀತದೆ ನಮ್ಮ ದೇಶದಲ್ಲಿ ಅನ್ನುವಂಥದ್ದು ಅವರಿಗೆ ಮನವರಿಕೆ ಆಗಬೇಕು ಅನ್ನುವಂಥ ಉದ್ದೇಶದಿಂದ ಈ ಒಂದು ಎಲೆಕ್ಷನ್ ಪ್ರಾಸೆಸ್ನ ನಮ್ಮ ಶಾಲೆಯಲ್ಲಿ ಕಂಡಕ್ಟ್ ಮಾಡ್ತಾ ಇದ್ದೀವಿ. ಇಂದಿನ ಮಕ್ಕಳು ಮುಂದಿನ ಪ್ರಜೆಗಳು, ಆದ್ದರಿಂದ ಪ್ರತಿಯೊಂದು ವಿಷಯಗಳು ಶಾಲೆಯಲ್ಲಿ ಅವರಿಗೆ ಮನವರಿಕೆ ಆಗಬೇಕು ಅನ್ನುವಂಥ ಉದ್ದೇಶದಿಂದ ಮಾಡ್ತಾ ಇದ್ದೀವಿ. Dear students, wish you all the best. So I would like to explain this vote is not for sale because you people are uh, going to face in upcoming elections after your age cross eighteen years, then you are going to face elections by casting your vote. Thank you.
You are all participated in uh, school parliamentary election. For this function, I welcome headmaster of this school, Bhim Reddy sir, and uh, all the teachers to this function. I invite Scout and Guides and the students. I welcome heartily to this function. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರನ್ನೂ ಸ್ವಾಗತಿಸ್ತಾ ಈ ಒಂದು ಕಾರ್ಯಕ್ರಮವನ್ನು ನಡೆಸಿಕೊಡಲು ಅನ್ವೇಷ್ ಸರ್ ಅವ್ರನ್ನ ಕೇಳ್ಕೊಳ್ತಾ ಇದ್ದೇನೆ.
ಎಲ್ಲರಿಗೂ ಶುಭಾಶಯಗಳನ್ನು ಕೋರುತ್ತಾ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಶಾಲೆಯ ಮುಖ್ಯ ಗುರುಗಳೇ ಹಾಗೂ ವೇದಿಕೆ ಮೇಲೆ ಇರ್ತಕ್ಕಂಥ ನನ್ನೆಲ್ಲ ವೃತ್ತಿ ಬಾಂಧವರೇ, ಇವತ್ತು ನಮ್ಮ ಶಾಲೆಯಲ್ಲಿ School Parliament ಶಾಲಾ ಸಂಸತ್ತು ಚುನಾವಣೆಯನ್ನು ನಡೆಸಿದ್ದೀವಿ. ಫಲಿತಾಂಶವನ್ನು ನಾವು ಕೆಲವೇ ಕ್ಷಣಗಳಲ್ಲಿ ಪ್ರಾರಂಭ ಮಾಡ್ತಾ ಇದ್ದೀವಿ. ಫಲಿತಾಂಶದಲ್ಲಿ ಏನೇ ಆಗಲಿ, ಸೋಲಾಗಲಿ ಗೆಲುವಾಗಲಿ, ಯಾರು ಅನ್ಯತಾ ಭಾವಿಸಬಾರ್ದು. ಗೆದ್ದುವಿ ಅಂತೇಳಿ ಬೀಗೋದಾಗಲಿ, ಸೋತಿವಿ ಅಂತೇಳಿ ಕುಗ್ಗೋದಾಗಲಿ ಅದು ಬೇಡ. ಅದು ಸಾಮಾನ್ಯವಾಗಿ ಗೆಲುವು ಸೋಲು ಇರೋದು. ಸೋಲೆ ಗೆಲುವಿನ ಸೋಪಾನ ಅಂತ ಹೇಳ್ತಾರೆ. ಇವತ್ತಿನ ಸೋಲು ನಾಳೆ ಮುಂದಿನ ನಿಮಗೆ ಬೇರೆ ರೀತಿಯಾಗಿರ್ತಕ್ಕಂತಹ ಒಂದು ಯಶಸ್ಸನ್ನ ಕೊಡ್ಲಿಕ್ಕೆ ಅದು ಕಾರಣ ಆಗ್ತದೆ ಅಂತ ಹೇಳ್ತಾ, ಸಿಕ್ಸ್ತ್ ಬಾಯ್ಸ್ ಕಂಟೆಸ್ಟ್ ಮಾಡಿದವರು ಅಫಾನ್ ಮಲಿಕ್, ಶಿವಕುಮಾರ್, ತರುಣ್. ಒಟ್ಟು ಮು- ಈ ಒಂದು ನೂರ ಇಪ್ಪತ್ತೆರಡು ಓಟ್ ಆಗಿದ್ದಾವೆ. ಅದರಲ್ಲಿ ಅಫಾನ್ ಮಲಿಕ್ ಮೂವತ್ನಾಲ್ಕು ಮತಗಳನ್ನು ಪಡೆದಿರ್ತಾನೆ, ಶಿವಕುಮಾರ್ ನಲವತ್ತೊಂದು ಮತಗಳನ್ನು ಪಡೆದಿರ್ತಾನೆ, ತರುಣ್ ನಲವತ್ತೇಳು ಮತಗಳನ್ನು ಪಡೆದಿರ್ತಾನೆ. ಈ ಮೂವರಲ್ಲಿ ತರುಣ್ ಅತಿ ಹೆಚ್ಚು ಮತಗಳನ್ನು ಪಡೆಯುವುದರ ಮೂಲಕ ಶಾಲಾ ಸಂಸತ್ತಿಗೆ ಮಂತ್ರಿ ಮಂಡಲದ ಸದಸ್ಯನಾಗಿ ಆಯ್ಕೆಯಾಗಿರ್ತಾನೆ. ಧನ್ಯವಾದಗಳು. Next girls, A Sarala, Dikshita Patil, Deepa Patil, Sannidhi, Shreya Patil ಎಲ್ಲರೂ ಇಲ್ಲಿ ಬರ್ಬೇಕು. ಸಿಕ್ಸ್ತ್ ಗರ್ಲ್ಸ್ ಲಿಂದ ಎ ಸರಳ ಐವತ್ತಾರು ಮತಗಳನ್ನು ಪಡೆದಿದ್ದಾಳೆ. ದೀ ದೀಕ್ಷಿತಾ ಪಾಟೀಲ್ ಒಂಬತ್ತು ಮತಗಳು, ದೀಪಾ ಪಾಟೀಲ್ ಹತ್ತು, ಸನ್ನಿಧಿ ಮೂವತ್ತೈದು, ಶ್ರೇಯಾ ಪಾಟೀಲ್ ಹನ್ನೆರಡು. ಎ ಸರಳ ಐವತ್ತಾರು ಮತಗಳನ್ನು ಪಡೆದ್ರ ಮೂಲಕ ಆಯ್ಕೆಯಾಗಿರ್ತಾಳೆ. Next seventh A boys, Amarayaswamy, Mahesh Patil, Ramesh. Amarayaswamy ಎಪ್ಪತ್ತು, ಮಹೇಶ್ ಪಾಟೀಲ್ ಇಪ್ಪತ್ತೊಂದು, ರಮೇಶ್ ಮೂವತ್ತೆರಡು. ಅಮರಯ್ಯ ಸ್ವಾಮಿ ಎಪ್ಪತ್ತು ಮತಗಳನ್ನು ಪಡೆದ್ರ ಮೂಲಕ ಆಯ್ಕೆ. ಸಿಂಚನ, ಸ್ಮಿತಾ ಕೆ, ಸ್ಫೂರ್ತಿ ಸಿ, ವಿ ಧನುಶ್ರೀ. ಸಿಂಚನ ಇಪ್ಪತ್ಮೂರು ಮತಗಳು, ಸ್ಮಿತಾ ಕೆ ಹದಿನಾರು ಮತಗಳು, ಸ್ಫೂರ್ತಿ ಸಿ ಐವತ್ತಾರು ಮತಗಳು, ವಿ ಧನುಶ್ರೀ ಇಪ್ಪತ್ತೇಳು ಮತಗಳು. ಸ್ಫೂರ್ತಿ ಸಿ ಐವತ್ತಾರು ಮತಗಳು, ಅತಿ ಹೆಚ್ಚು ಮತಗಳನ್ನು ಪಡೆದ್ರ ಮೂಲಕ ಆಯ್ಕೆಯಾಗಿರ್ತಾಳೆ. Next seventh B, Aman, Sharath S, Vishwanath. Aman ಮೂವತ್ತೈದು, ಶರತ್ ಎಸ್ ಇಪ್ಪತ್ತೊಂಬತ್ತು, ವಿಶ್ವನಾಥ್ ಐವತ್ತೆಂಟು. ವಿಶ್ವನಾಥ್ ಐವತ್ತೆಂಟು ಮತಗಳು, ಅತಿ ಹೆಚ್ಚು ಮತಗಳನ್ನು ಪಡೆದ್ರ ಮೂಲಕ ಆಯ್ಕೆಯಾಗಿರ್ತಾನೆ. ಸೆವೆಂತ್ ಬಿ ಗರ್ಲ್ಸ್, ಅಂಕಿತಾ ಮೂವತ್ತೇಳು, ಬಸವರಾಜೇಶ್ವರಿ ಮೂವತ್ತಾರು, ನೀಲಂಶ್ರೀ ಹತ್ತೊಂಬತ್ತು, Shantala ಗಾಲಿ ಮೂವತ್ತು, ಅಂಕಿತಾ ಮೂವತ್ತೇಳು ಮತಗಳನ್ನು ಪಡೆದ್ರ ಮೂಲಕ ಆಯ್ಕೆ. ನೆಕ್ಸ್ಟ್ ಏಟ್ ಮಣಿಕಂಠ ನೂರ ಮೂವತ್ತೈದು, ಮನೋಜ್ ಕುಮಾರ್ ಮೂವತ್ಮೂರು, ವಿನಯ್ ಅರವತ್ತೆರಡು. ಮಣಿಕಂಠ ನೂರ ಮೂವತ್ತೈದು ಮತಗಳನ್ನು ಪಡೆದ್ರ ಮೂಲಕ ಆಯ್ಕೆಯಾಗಿರ್ತಾನೆ. ಏಟ್ ಎ ವರ್ಷ ಬಿ ಮೂವತ್ತೊಂಬತ್ತು, ವಸುಂಧರಾ ಇಪ್ಪತ್ಮೂರು, ಮೇಘನಾ ಅರವತ್ತಾರು ಅತಿ ಹೆಚ್ಚು ಮತಗಳನ್ನು ಪಡೆದ್ರ ಮೂಲಕ ಆಯ್ಕೆಯಾಗಿರ್ತಾಳೆ. Eighth B boys Subrahmanya K ನೂರ ಮೂವತ್ನಾಲ್ಕು, ಯುವರಾಜ್ ಹಿರೇಮಠ್ ತೊಂಬತ್ತಾರು. ಸುಬ್ರಹ್ಮಣ್ಯ ಕೆ ನೂರ ಮೂವತ್ತು ಮತಗಳನ್ನು ಪಡೆದ್ರ ಮೂಲಕ ಆಯ್ಕೆಯಾಗಿದ್ದಾನೆ. ಮೆಹಕ್ ನೂರ ಒಂದು, ಶೈಲಜಾ ಮೂವತ್ತೊಂದು, ಶ್ರೀನಿಧಿ ಎಂ ನಲವತ್ತೆಂಟು, ವರ್ಷ ಎಸ್ ಐವತ್ತು. ರಿಯಾ ಮೆಹಕ್ ನೂರ ಒಂದು ಅತಿ ಹೆಚ್ಚು ಮತಗಳನ್ನು ಪಡೆದ್ರ ಮೂಲಕ ಆಯ್ಕೆಯಾಗಿದ್ದಾಳೆ. ಧ್ರುವ ಮೈಲರ್ ನೂರ ಏಳು ಅತಿ ಹೆಚ್ಚು ಮತಗಳನ್ನು ಪಡೆದ್ರ ಮೂಲಕ ಆಯ್ಕೆಯಾಗಿದ್ದಾನೆ. Ninth girls Lakshmipriya one ten, Mahi ನೂರ ಇಪ್ಪತ್ತು ಅತಿ ಹೆಚ್ಚು ಮತಗಳನ್ನು ಪಡೆದ್ರ ಮೂಲಕ. Tenth A boy Shashank one twenty three, V Srihari one nought seven, H Varsha fifty five, Munjarin thirty eight, Nagaratna Gasti forty six, Shifa fifty three, Tejaswini thirty eight, Bhargavaraj K M ಎಪ್ಪತ್ತೇಳು ಅತಿ ಹೆಚ್ಚು ಮತಗಳನ್ನು ಪಡೆದ್ರ ಮೂಲಕ ಆಗಿದೆ. Tejaswini S M eighty seven highest vote.
Election ಪ್ರಾಸೆಸ್ನಲ್ಲಿ C M candidate ನಾಲ್ಕು ಜನ ಇದ್ದಾರೆ. ಅದು ಅವ್ರನ್ನ ಈಗ ವೋಟ್ ಮಾಡೋದ್ರ ಮುಖಾಂತರ ಎಲೆಕ್ಟ್ ಮಾಡ್ತಿದ್ದೀವಿ. ಟೆಂತ್ ಎ ಎಚ್ ವರ್ಷ ಟೆಂತ್ ಎ ಇವ್ರು ವಿನ್. ಟೆಂತ್ ಬಿ ಇಂದ Bhargavaraj K M, Tejaswini S M. Dhruva Mailar ನೈನ್ತ್ನಿಂದ ಗೆದ್ದಿದ್ದಾನೆ. ಮಹಿನ್ ನೈನ್ತ್ ಗರ್ಲ್ಸ್ನಿಂದ ಗೆದ್ದಿದ್ದಾಳೆ. Manikanta eighth A, ಮೇಘನಾ eighth A. Subrahmanya K eighth B, Riya Mehak eighth B. Amarayya Swamy seventh A, Spoorthi C seventh A, Vishwanath seventh B, Ankita seventh B, Tarun sixth standard A, Sarala sixth standard.